ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆಯುಷ್ಯ, ಆರೋಗ್ಯ ಎಲ್ಲವನ್ನು ನನ್ನ ಆರಾಧ್ಯ ದೇವರ ಕೊರಗಜ್ಜ ದಯಪಾಲಿಸಲಿ. ಹಾಗೆಯೇ ಆ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮಗೆ ಇರಲಿ. ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾವು ಥರ್ಡ್ ಪಾರ್ಟಿಯನ್ನು ಯಾವ ಥರ, ಯಾವ ತಂತ್ರದಿಂದ ರಿಮೂವ್ ಮಾಡೋದು, ಯಾವ ರೀತಿ ಅಂತ ಹೇಳ್ತೀನಿ. ಅದು ಕೂಡ ವಿದಿನ್ 5 ಮಿನಿಟಲ್ಲಿ ನೀವು ಥರ್ಡ್ ಪಾರ್ಟಿಯನ್ನು ರಿಮೂವ್ ಮಾಡ್ಬೋದು. ಫಸ್ಟಿಗೆ ನಾವು ಈ ಥರ್ಡ್ ಪಾರ್ಟಿ ಯಾರು ಅಂತ ನೋಡಿದಾಗ ಮೂರನೇ ವ್ಯಕ್ತಿ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಈಗ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಉಂಟು, ಅಲ್ಲಿ ಬೇರೆ ಒಬ್ಬರು ಸ್ತ್ರೀ ಇರಬಹುದು ಅಥವಾ ಬೇರೊಬ್ಬ ಪುರುಷ ಇರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಉಂಟು ಅಂದಾಗ ಅಲ್ಲಿ ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರಬಹುದು. ಸೊ ಇವರು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಬರ್ತಾರೆ. ಅಂದರೆ ಇವಾಗ ಪ್ರೀತಿಸಿದವರು ತುಂಬ ಚೆನ್ನಾಗಿ ಇರ್ತಾರೆ, ಅವರ ಮಿಡ್ಲಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಈ ಸಂಬಂಧ ಚೆನ್ನಾಗಿರುತ್ತೆ ಇದನ್ನು ನೋಡಿ ಸುಮ್ಮನೆ ಇರಲಿಕ್ಕೆ ಆಗದೆ ಯಾರೋ ಒಬ್ಬ ವ್ಯಕ್ತಿ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹುಡುಗನ ಜೀವನದಲ್ಲಿ ಆಲ್ಮೋಸ್ಟ್ ಹುಡುಗಿ ಬರ್ತಾಳೆ, ಹುಡುಗಿಯ ಜೀವನದಲ್ಲಿ ಹುಡುಗ ಬರ್ತಾನೆ. ಈ ಬೇರೊಬ್ಬ ವ್ಯಕ್ತಿ ಬಂದವರು ಇವರಿಬ್ಬರ ಮಿಡ್ಲಲ್ಲಿ ಏನೋ ಒಂದು ಜಗಳವನ್ನು ಕ್ರಿಯೇಟ್ ಮಾಡ್ತಾರೆ. ಅಥವಾ ನೋಡಿ, ಇಬ್ಬರು ಈಗ ಪ್ರೀತಿ ಮಾಡ್ತಾ ಇರ್ತಾರೆ, ಆ ಹುಡುಗಿಯರನ್ನು ಅಂದರೆ ಬ್ರೈನ್ ವಾಶ್ ಮಾಡ್ತಾರೆ, ಅಥವಾ ಹುಡುಗನನ್ನು ಅಂದರೆ ನೀನು ಯಾಕೆ ಅವ್ರ ಜೊತೆ ಮಾತನಾಡ್ತೀಯ, ಅವನು ಸರಿ ಇಲ್ಲ, ಅವಳು ಸರಿ ಇಲ್ಲ. ಸೊ ಅಂದರೆ ಇವರಿಗೆ ಅವರ ಪ್ರೀತಿ ಬೇಕಾಗಿರುತ್ತೆ ಥರ್ಡ್ ಪಾರ್ಟಿಗೆ. ಕೆಲವರು ಪ್ರೀತಿಗೋಸ್ಕರ ಬರಲ್ಲ, ಕೆಲವರ ಹಣ ಅಂದರೆ ಬೇರೆ ರೀತಿಯಿಂದ ಬರ್ತಾರೆ. ಸೊ ಅವರಿಬ್ಬರ ರಿಲೇಷನ್ಶಿಪ್ ಚೆನ್ನಾಗಿರಬಾರ್ದು, ಗಂಡ ಹೆಂಡತಿಯ ಮಧ್ಯೆ ಚೆನ್ನಾಗಿರ್ತಾರೆ, ವೆಲ್ ಸೆಟಲ್ ಆಗಿರ್ತಾರೆ. ಆವಾಗ ಅವರಿಬ್ಬರ ಸಂಬಂಧದಲ್ಲಿ ಥರ್ಡ್ ಪಾರ್ಟಿ ಬರ್ತಾರೆ. ಅದು ಬೇರೆ ಗಂಡಸಿರ್ಬೋದು, ಹೆಂಗಸಿರ್ಬೋದು, ಬೇರೆ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು. ಸೊ ಇವರಿಬ್ಬರ ಮಿಡ್ಲಲ್ಲಿರುವಂಥ ಅಂಡರ್ಸ್ಟ್ಯಾಂಡಿಂಗನ್ನು, ಗಂಡ ಹೆಂಡತಿಯ ಮಧ್ಯೆ ಏನು ಅನುಬಂಧ, ಅನುರಾಗ, ಅನ್ಯೋನ್ಯತೆ ಇರಬೇಕು, ಅದನ್ನು ಈ ಥರ್ಡ್ ಪಾರ್ಟಿ ವ್ಯಕ್ತಿ ಹಾಳು ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಗಂಡ ನೈಟ್ ಮನೆಗೆ ಹೋಗಲ್ಲ, ಬೇರೆಯವರ ಜೊತೆ ಇರ್ತಾರೆ. ಅಂದರೆ ಇವರನ್ನು ಹೆಂಡತಿಯನ್ನು ತುಂಬ ಅವಾಯ್ಡ್ ಮಾಡ್ತಾರೆ, ಹೆಂಡತಿ ಗಂಡನನ್ನು ತುಂಬ ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಗಂಡನಿಗೆ ಏನು ಪ್ರಿಫರೆನ್ಸ್ ಕೊಡಬೇಕು ಅದನ್ನು ಕೊಡಲ್ಲ. ಹಂಗೇನೆ ಆ ಕಡೆಯಿಂದ ಗಂಡ ಹೆಂಡತಿಗೆ ಪ್ರೀತಿ ಕೊಡಲ್ಲ, ಅಥವಾ ಒಂದು ಚೆನ್ನಾಗಿ ಮಾತನಾಡಲ್ಲ, ಹೆಂಡತಿ ಮಾಡಿದ ಅಡುಗೆ ಮನೆಯಲ್ಲಿ ತಿನ್ನಲ್ಲ, ಸೊ ಎಲ್ಲಿಗೂ ಔಟಿಂಗ್ ಕರ್ಕೊಂಡು ಹೋಗಲ್ಲ. ಪ್ರೇಮಿಗಳ ಮಿಡ್ಲಲ್ಲಿ ಕೂಡ ಹುಡುಗ ಫೋನ್ ಮಾಡಿದರೆ ಹುಡುಗಿ ಫೋನಲ್ಲಿ ಮಾತನಾಡಲ್ಲ, ಬೇರೆಯವ್ರ ಜೊತೆ ಮಾತನಾಡ್ತಾರೆ, ಹುಡುಗ ಮಾತನಾಡ್ತಾರೆ. ಸೊ ಈ ಥರ ಸಮಸ್ಯೆಗಳು ಬರುತ್ತೆ ಥರ್ಡ್ ಪಾರ್ಟಿಯಲ್ಲಿ. ಆದರೆ ಇಬ್ಬರು ಚೆನ್ನಾಗಿ ಪ್ರೀತಿ ಮಾಡ್ತಾಯಿದ್ರು, ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿತ್ತು ಇಬ್ಬರಿಬ್ಬರ ಬಾಂಡಿಂಗ್ ಲವ್ ಮಾಡುವಾಗ.
ಈ Third Party ರಿಮೂವ್ ತಂತ್ರವನ್ನು ನೀವು ಪ್ರೇಮಿಯಾಗಿದ್ದರೆ ನಿಮ್ಮ ಪ್ರೇಮಿಯನ್ನು ರಿಟರ್ನ್ ಕರ್ಕೊಂಡು ಬರಲಿಕ್ಕೆ ಅಥವಾ ನಿಮ್ಮ ಪ್ರೇಮಿಯ ಮನಸ್ಸು ಚೇಂಜ್ ಆಗಲಿಕ್ಕೆ ನೀವು ಇದನ್ನು ಮಾಡ್ಬೋದು. ಹಾಗೇನೆ ನಿಮಗೆ ಮದುವೆ ಆಗಿದೆ, ಗಂಡ ಹೆಂಡತಿಯ ಮಧ್ಯೆ ಬೇರೆ ಒಬ್ಬರು ಸ್ತ್ರೀ ಅಥವಾ ಪುರುಷ ಬಂದಿದ್ದಾರೆ, ಅವರಿಂದಾಗಿ ನಿಮ್ಮ ನಡುವೆ ಜಗಳ ಆಗ್ತಾ ಉಂಟು, ಅವರು ನಿಮ್ಮನ್ನು ಬಿಟ್ಟೋಗಿದ್ದಾರೆ, ಅಥವಾ ನಿಮಗೆ ಅಂದರೆ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಸಲ ಮಾತುಕತೆ ಎಷ್ಟು ಜೋರಿಗೆ ಹೋಗುತ್ತೆ ಅಂದರೆ ಈ ಪ್ರೇಮಿಗಳ ಮಧ್ಯೆ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು, ಇಬ್ಬರು ಅಂದರೆ ಕೆಲವು ಸಲ ಇದು ಎರಡೇಟು ನೀವು ತಿನ್ನಲೂಬಹುದು. ಏನಕ್ಕಂದರೆ ಈ Third Party ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಕೆಲವು ಸಲ ಅವರು ಅವರ ಮಾತಿನಿಂದ ಮೋಡಿ ಮಾಡಿರ್ತಾರೆ ಥರ್ಡ್ ಪಾರ್ಟಿಗಳು. ಕೆಲವೊಂದು ಸಲ ಮಾತ ಮಂತ್ರ ವಶೀಕರಣದಿಂದ, ಸಂಮೋಹನ ವಿಧಾನದಿಂದ ನಿಮ್ಮವರನ್ನು ವಶೀಕರಣ ಮಾಡಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಈ Third Party ನಿಮ್ಮ ಯಾರದ್ದೇ ಅಂದರೆ ಯಾರದ್ದೇ ಜೀವನದಲ್ಲಿ ಇದ್ದರೆ ನೀವು ಇವರನ್ನು ತುಂಬ ಈಸಿಯಾಗಿ ರಿಮೂವ್ ಮಾಡ್ಬೋದು. ಆದರೆ ಈಸಿಯಾಗಿ ಉಂಟು, ಆದರೆ ಇದನ್ನು ನೀವು ಮನಪೂರ್ವಕವಾಗಿ ಮಾಡಬೇಕಾಗುತ್ತೆ. ಮನಸ್ಸಿನಲ್ಲಿ ಸ್ವಲ್ಪ ಸ್ವಲ್ಪ ನೆಗೆಟಿವ್ ಆಲೋಚನೆಗಳು ಬರಬಾರ್ದು. ಎಮೋಷ್ನಲ್ ಆಗಿ, ಭಾವನಾತ್ಮಕವಾಗಿ ನಮ್ಮ ಹುಡುಗ ನಮ್ಮ ಹುಡುಗಿ ಅವರು ನಮಗೆ ಮಾತ್ರ ಸೀಮಿತ, ನನ್ನ ಜೊತೆ ಮದುವೆ ಆಗ್ತಾನೆ ಅಂತ ಹೇಳಿದ್ದಾನೆ, ಇವಾಗ ಬೇರೆ ಹುಡುಗಿ ಜೊತೆ ಸುತ್ತಾಡ್ತಾ ಇದ್ದಾನೆ, ನನಗೆ ಟೈಮ್ ಕೊಡ್ತಾ ಇಲ್ಲ, ನಮ್ಮ ಹುಡುಗಿ ನನ್ನ ಜೊತೆ ಮದುವೆ ಆಗ್ತೇನೆ ಅಂತ ಹೇಳಿದ್ದಾಳೆ, ನಾನು ತುಂಬ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದೇನೆ, ನಾನು ತುಂಬ ಅವಳಿಗೋಸ್ಕರ ಎಲ್ಲವನ್ನು ಬಿಟ್ಟೆ, ಆದರೆ ಈಗ ಆಕೆ ನನ್ನನ್ನೇ ಬಿಡಲಿಕ್ಕೆ ತಯಾರಿದ್ದಾಳೆ ಬೇರೆ ಒಬ್ಬ ಹುಡುಗನಿಗೋಸ್ಕರ ಅಂತ ಇದ್ದಾಗ ನೀವು ಮನಪೂರ್ವಕವಾಗಿ ಇದನ್ನು ಮಾಡಬೇಕು. ಯಾವುದೇ ಒಂದು ಕಾರಣಕ್ಕೂ ಚೆನ್ನಾಗಿರುವಂತಹ ಪ್ರೇಮಿಗಳನ್ನು ದೂರ ಮಾಡಲಿಕ್ಕೆ ಅಥವಾ ಚೆನ್ನಾಗಿರುವಂತಹ ಗಂಡ ಹೆಂಡತಿಯನ್ನು ದೂರ ಮಾಡಲಿಕ್ಕೆ ಈ ತಂತ್ರವನ್ನು ಮಾಡಬೇಡಿ. ಸೊ ಅದು ಆವಾಗ ಇದು ವರ್ಕ್ ಆಗಲ್ಲ. ಏನಕ್ಕೆ ವರ್ಕ್ ಆಗಲ್ಲ ಅಂದರೆ ನಾವು ಹೇಳುವಾಗಲೂ ಇದನ್ನು ಪ್ರಾರ್ಥನೆ ಮಾಡಿಬಿಟ್ಟು ಸೊ ಇಂಥವರಿಗೇನು ವರ್ಕ್ ಆಗಬೇಕು ಅಂತ ನಾವು ಕೂಡ ಪ್ರಾರ್ಥನೆ ಮಾಡಿ, ಅಂದರೆ ನಮ್ದು ಏನು ದಿನನಿತ್ಯ ಪ್ರಾರ್ಥನೆ ಇರ್ತೇವೆ, ಏನು ಪ್ರಾರ್ಥನೆ ಸಲ್ಲಿಸ್ತೇವೆ, ಪ್ರಾರ್ಥನೆ ಮಾಡಿಬಿಟ್ಟು ಮಾತ್ರ ನಾನು ಇದನ್ನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗುತ್ತೆ. ಸೊ ನಾನು ಕೂಡ ನನ್ನ ಆರಾಧ್ಯ ದೇವರಿಗೆಲ್ಲ ಪ್ರಾರ್ಥನೆ ಮಾಡಿಬಿಟ್ಟು ಇದನ್ನು ನಾನು ವೀಡಿಯೋ ಮಾಡೋದು. ಸೊ ಹಾಗಾಗಿ ಯಾರಿಗೆ ಇದರ ಅವಶ್ಯಕತೆ ಉಂಟು, ನಿಜವಾಗಿಯೂ ಯಾರು ಪ್ರೀತಿ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೇಮಿ ಇಲ್ಲದೆ ನೀವು ಇರಲಿಕ್ಕೆ ಆಗಲ್ಲ, ನಿಮ್ಮನ್ನು ತುಂಬ ನಂಬಿಸಿ ಮೋಸ ಮಾಡಿದ್ದಾರೆ, ನಿಮ್ಮ ಜೀವನಕ್ಕೆ ಅವರು ತುಂಬ ಮುಖ್ಯ, ಎಲ್ಲ ಕಡೆ ಸುತ್ತಾಡಿದ್ದೀರಾ ಕೈ ಕೈ ಇಟ್ಕೊಂಡು, ಅದು ಇವಾಗ ಯಾಕೋ ಬೇರೆಯವ್ರ ಜೊತೆ ಇದ್ದಾರೆ, ಬೇರೆಯವರ ಕಡೆ ಅಟ್ರಾಕ್ಷನ್ ಆಗ್ತಾ ಇದ್ದಾರೆ, ಗಂಡ ಹೆಂಡತಿಯ ಮಧ್ಯೆ ಮಕ್ಕಳಾಗಿದೆ, ಅಥವಾ ಗಂಡ ತುಂಬ ಚೆನ್ನಾಗಿದ್ರು ಇವಾಗ ಅವರು ಬೇರೆ ಹೆಂಗಸಿನ ಸಹವಾಸ ಗಂಡಸಿನ ಸಹವಾಸ ಅವ್ರು ಮಾಡ್ತಾ ಇದ್ದಾರೆ ಅಂದಾಗ ನೀವು ಇದನ್ನು ಮಾಡಬೇಕು. ಇಲ್ಲಿ ನಿಮಗೆ ಒಂದು ಅಧಿಕಾರ ಅನ್ನೋದಿರುತ್ತೆ ನಿಮಗೆ, ಅಂದರೆ ಅವರು ನಿಮ್ಮನ್ನು ಪ್ರೀತಿ ಮಾಡಿರ್ತಾರೆ, ಲವರ್ಸ್ ಇರ್ಬೋದು, ಅಥವಾ ಮದುವೆ ಆದವರ ಮಿಡ್ಲಲ್ಲಿ ಅವ್ರು ನಿಮ್ಮನ್ನು ಮ್ಯಾರೇಜ್ ಆಗಿರ್ತಾರೆ, ನಿಮ್ಮ ಜೊತೆ ಇರ್ತಾರೆ, ಪ್ರಾಮಿಸ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಇದನ್ನು ಅವರಿಗೆ ಮಾಡೋದು ಸರಿಯಾಗಿರುತ್ತೆ. ಬಟ್ ಯಾವುದೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನೀವು ಇದನ್ನು ಆಟ ಆಡಿಸ್ಲಿಕ್ಕೆ ಮಾಡಬೇಡಿ. ನಿಜವಾಗಿಯೂ ನಿಮ್ಮವರು ಬೇಕು, ನಿಮ್ಮವರ ಪ್ರೀತಿ ಬೇಕು. ಸೊ ಅವರು ಥರ್ಡ್ ಪಾರ್ಟಿಯಿಂದ ರಿಮೂವ್ ಆಗಿ ನಿಮ್ಮ ಕಡೆ ಬರಬೇಕು, ನಿಮ್ಮ ಲವ್ ಲೈಫ್ ಇರ್ಬೋದು, ಫ್ಯಾಮಿಲಿ ಲೈಫ್ ಇರ್ಬೋದು, ವೈವಾಹಿಕ ಜೀವನ ಇರ್ಬೋದು, ಚೆನ್ನಾಗಿ ಇರಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. 100% ಇದು ವರ್ಕ್ ಆಗುತ್ತೆ. ಮನಸ್ಫೂರ್ತಿಯಾಗಿ ಖುಷಿ ಖುಷಿಯಾಗಿ ಮಾಡಿ. ಯಾವುದೇ ಒಂದು ನೋವಿರ್ಬೋದು, ಗೊಂದಲ ಇರ್ಬೋದು, ನಾನಿಲ್ಲಿ ವಿಡಿಯೋ ಮಾಡುವಾಗ ಹೇಳುವಾಗ ತುಂಬ ಸುಲಭ ಅಂತ ಅನಿಸುತ್ತೆ, ಬಟ್ ಅದು ನೋಡಿ ಯಾರ ಜೀವನದಲ್ಲಿ Third Party situation, ಇತ್ತೀಚೆಗೆ ನನಗೆ 2-3 ಮೇಲ್ ಬಂದಿತ್ತು Third Party situation ಅದ್ರ ಬಗ್ಗೆ. ತುಂಬ ಅಂದರೆ ಅವರು ಏನು ಹೇಳಿದ್ದಾರೆ ನೋಡಿ. ಸೊ ಆ ಟೈಪಿಂಗ್ ಮಾಡುವಾಗ ಎಷ್ಟು ಕಣ್ಣೀರು ಹಾಕಿರ್ಬೋದು ಅವರು, ಎಷ್ಟು ಅಳ್ತಾ ನನಗೆ ಅದನ್ನು ಹೇಳಿರ್ಬೋದು. ಸೊ ನನಗೇನೆ ಮನಸ್ಸಿಗೆ ತುಂಬ ನೋವಾಯಿತು, ಈ ಥರನೂ ಇರ್ತಾರಾ, ಹಿಂಗೆ ಇವರಿಷ್ಟು ನೋವು ಅನುಭವಿಸ್ತಾ ಇದ್ದಾರಲ್ಲ, ಸೊ ಪ್ರಾಣನೇ ಇಟ್ಕೊಂಡಿದ್ದಾರಲ್ಲ, ಹೆಂಗೆ ಇವರನ್ನು ಬಿಟ್ಟೋಗ್ಲಿಕ್ಕೆ ಆಗುತ್ತೆ, Third Party ಅಷ್ಟು ಕೂಡ ಪವರ್ಫುಲ್ ಆಗಿರ್ತಾರೆಯಾ ಅಂತ. ಮತ್ತೊಂದು ಸಿಚುವೇಶನ್ ಅಂದರೆ 1-2 ತಿಂಗಳ ಹಿಂದೆ ಆದದ್ದು. ಒಬ್ಬರು ಹೇಳ್ತಾರೆ, ನಮಗೆ Third Party ಸಿಚುವೇಶನಿಂದಾಗಿ ನಮ್ಮ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಉಂಟು, ಅವರಿಗೆ ನನ್ನನ್ನು ನೋಡಿದರೆ ಆಗಲ್ಲ, ನಿನ್ನನ್ನು ಬೇಕಿದ್ರೆ ಬಿಡ್ತೇನೆ, ಥರ್ಡ್ ಪಾರ್ಟಿಯನ್ನು ಬಿಡಲ್ಲ ಅಂತ ಹೇಳ್ತಾರೆ. ಸೊ ಇವರು ಫೋಟೋ ಸೆಂಡ್ ಮಾಡಿರ್ತಾರೆ ನನಗೆ. ಓಕೆ, ಇವರು ತುಂಬ ಚೆನ್ನಾಗಿರ್ತಾರೆ ನೋಡಲಿಕ್ಕೆ. ನಾನೇನು ಅಂದ್ಕೊಂಡೆ ಮನಸ್ಸಿನಲ್ಲಿ, ಅವ್ರು ಕೂಡ ಅಂದ್ಕೊಂಡಿದ್ರು ಈ Third Party ತುಂಬ ಚೆನ್ನಾಗಿರ್ತಾರೆ. ಸೊ ಅಂದರೆ ಇವಾಗ ಹೆಂಡತಿ ಚೆನ್ನಾಗಿಲ್ಲ ಅಂದರೆ ಅವ್ರ ಕಡೆ ಏನಕ್ಕೆ, ಹೆಂಡತಿ ಚೆನ್ನಾಗಿದ್ದಾರೆ ಮತ್ತೆ ಯಾಕೆ ಅಟ್ರಾಕ್ಷನ್ ಆಗಿದ್ದಾರೆ ಬೇರೆ ಹೆಂಗಸಿನ ಕಡೆ, ಏನಿದು ಸಮಸ್ಯೆ ನೋಡುವಾಗ. ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದು ಅಂದರೆ ಅವ್ರು ಹೇಳಿದರು, ಇಲ್ಲ ಅಕ್ಕ ಅವ್ರು ತುಂಬ ಚೆನ್ನಾಗಿರಬಹುದು, ಅದಕ್ಕೋಸ್ಕರ ಅಟ್ರಾಕ್ಷನ್ ಆಗಿದ್ದಾರೆ ಅನಿಸುತ್ತೆ. ನಾನು ಹೇಳಿದೆ, ಇದೆಲ್ಲ ಸಾಧ್ಯ ಉಂಟಾ ಹಾಗೆ ಆಗಲಿಕ್ಕೆ? ಸೊ ನಿಮ್ಮನ್ನು ಪ್ರೀತಿ ಮಾಡಿ ಅವ್ರು ಮ್ಯಾರೇಜ್ ಆದದಲ್ಲ ಅಂತ. ನೋಡುವಾಗ ಏನಾಗುತ್ತೆ ಅಂದರೆ ಇವರೇ ತುಂಬ ಸುಂದರವಾಗಿರುತ್ತೆ, ಆದರೆ Third Party ಅಷ್ಟು ಚೆನ್ನಾಗಿ ಇರಲ್ಲ. Third Party ಯಾರಂತ ಗೊತ್ತಾಗುತ್ತೆ ನಮಗೆ. ಸೊ ಅದು ನೋಡಿದಾಗ ಕನ್ಫರ್ಮ್ ಕೂಡ ಕ್ಲಾರಿಫಿಕೇಷನ್ ತೆಗ್ತೇವೆ, ನೆಕ್ಸ್ಟ್ ಕ್ಲಾರಿಫಿಕೇಷನಲ್ಲಿ ಕೂಡ ಗೊತ್ತಾಗುತ್ತೆ ನಮಗೆ. ಸೊ ನಮಗೆ ಇಬ್ಬರಿಗೂ ತುಂಬ ಶಾಕ್ ಆಯಿತು. ಒಂಥರ ನಮಗೆ ಅಳ್ಬೇಕಾ ನಗಬೇಕಾ ಅಂತ ಗೊತ್ತಾಗಿಲ್ಲ, ಏನಕ್ಕೆ ಏನು ನೋಡಿಬಿಟ್ಟು ಹೋಗಿದ್ದಾರಪ್ಪ ಇಬ್ಬರು ಅವರ ಹಿಂದೆ ಅಂತ ನೋಡುವಾಗ ಸೊ ಅವರು ವಶೀಕರಣ ಮಾಡಿರ್ತಾರೆ. ನೋಡಿ, ಕೆಲವೊಂದು ಸಮಸ್ಯೆಗಳು ನಾವು ಅಂದ್ಕೊಂಡಿದ್ದಕ್ಕಿಂತ ನಾವು ಅಂದ್ಕೊಳ್ತೇವೆ, ಇಲ್ಲಪ್ಪ ನಮ್ಮ ಹಸ್ಬೆಂಡ್ ಒಳ್ಳೆಯವರು, ನಮ್ಮ ಹೆಂಡತಿ ಒಳ್ಳೆಯವರು, ನಮ್ಮ ಪ್ರೇಮಿ ಒಳ್ಳೆಯವರು, ಏನೂ ಪ್ರಾಬ್ಲಮ್ ಆಗಲ್ಲ ಅಂತ. ಬಟ್ ಅವರ ಸಮಸ್ಯೆ ಇರಲ್ಲ. ಕೆಲವು ಸಲ ಬೇರೆಯವರವರ ಮನಸ್ಸನ್ನು ಚೇಂಜ್ ಮಾಡಿರ್ತಾರೆ, ಸಂಮೋಹನಕ್ಕೆ ಒಳಪಡಿಸ್ತಿರ್ತಾರೆ, ವಶೀಕರಣಕ್ಕೆ ಒಳಪಡಿಸ್ತಿರ್ತಾರೆ. ಇದನ್ನು ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಒಂದು ಸಂಬಂಧದಲ್ಲಿ ತಾಳ್ಮೆ ಇರಲಿ, ಯಾವುದೇ ಒಂದು ದುಡುಕಿನ ನಿರ್ಧಾರವನ್ನು ನೀವು ತಗೊಳ್ಬೇಡಿ. ಒಮ್ಮೆ ಸಂಬಂಧಗಳು ಕಡಿದು ಹೋದರೆ ಮತ್ತೆ ಅದನ್ನು ಸರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ನೀವೇ ಸಫರ್ ಆಗಬೇಕು. ಅದಕ್ಕೋಸ್ಕರ ಈ ಒಂದು ತಂತ್ರವನ್ನು ಮಾಡಿ. ಯಾರದೇ ಒಂದು ಜೀವನದಲ್ಲಿ Third Party situation ಇದ್ದರೆ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ.
ಈ Third Party ರಿಮೂವಲ್ಗೆ ನಾನೊಂದು ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಇದನ್ನು ನೀವು ರಾತ್ರಿ ಮಾಡಬೇಕಾಗುತ್ತೆ, ಖುಷಿ ಖುಷಿಯಾಗಿ ಮಾಡಬೇಕು. ಖುಷಿ ಖುಷಿ ಅಂದರೆ ನೀವು ನಿಮ್ಮ ಹುಡುಗ, ನೀವು ನಿಮ್ಮ ಗಂಡ, ನೀವು ನಿಮ್ಮ ಹೆಂಡತಿ. ಸೊ ಆ ಥರ ನಿಮ್ಮಿಬ್ಬರ ಮಧ್ಯೆ ಖುಷಿ ಇರಬೇಕು. ಅಂದರೆ ನಿಮ್ಮ ಗಂಡನನ್ನು ನೆನೆಸಿದಾಗ, ಲವರನ್ನು ನೆನೆಸಿದಾಗ ಖುಷಿ ಇರಬೇಕು. ಸೊ ಭಾವನಾತ್ಮಕವಾಗಿ ಮಾಡಬೇಕು. ಇವರು ನನ್ನವರು, ಇವಳು ನನಗೆ ಮಾತ್ರ ಸ್ವಂತ, ಇವರು ನಮ್ಮ ಹಸ್ಬೆಂಡ್, ಇವರು ನನ್ನ ಹೆಂಡತಿ, ಇವರು ನನ್ನ ಪ್ರೇಮಿ, ಇವರು ನನ್ನ ಹುಡುಗ, ಇವರು ನನ್ನ ಹುಡುಗಿ. ಸೊ ಇವರು ನನಗೆ ಬೇಕು, ಇವರು ನನ್ನ ಜೊತೆ ಇದ್ದರೆ ನನ್ನ ಲೈಫ್ ಚೆನ್ನಾಗಿರುತ್ತೆ, ಇವರು ನನಗೆ ಭಾಷೆ ಕೊಟ್ಟಿದ್ದಾರೆ, ಪ್ರಮಾಣ ಮಾಡಿದ್ದಾರೆ. ಸೊ ಏನೆಲ್ಲ ನಾನು ಇವರನ್ನು ಮದುವೆ ಆಗಿದ್ದೇನೆ, ನನ್ನ ಮಕ್ಕಳ ಜೊತೆ ಇವರು ಚೆನ್ನಾಗಿರಬೇಕು, ನನ್ನ ಜೊತೆ ಚೆನ್ನಾಗಿರಬೇಕು, Third Party ರಿಮೂವ್ ಆಗಬೇಕು ಅಂತ ಒಂದು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ, ಮನೆ ದೇವರು, ಮನೆ ದೈವ ಅವರನ್ನು ಪ್ರಾರ್ಥನೆ ಮಾಡಿ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಈ ತಂತ್ರವನ್ನು ಮಾಡಲಿಕ್ಕೆ ನಿಮಗೆ ವೈಟ್ ಪ್ಲೇನ್ ಪೇಪರ್ ಬೇಕಾಗುತ್ತೆ, ಖಾಲಿ ಬಿಳಿ ಹಾಲೆ ಬೇಕಾಗಿರುತ್ತೆ, ಕಪ್ಪು ಶಾಯಿ ಬ್ಲ್ಯಾಕ್ ಇಂಕ್ ಪೆನ್ ಬೇಕಾಗಿರುತ್ತೆ ಈ ತಂತ್ರವನ್ನು ಮಾಡಲಿಕ್ಕೆ. ಹಾಗೆಯೇ ಮ್ಯಾಚ್ ಬಾಕ್ಸ್ ಬೇಕಾಗಿರುತ್ತೆ. ಫಸ್ಟ್ ನೀವು ಇಲ್ಲಿ ವೈಟ್ ಪ್ಲೇನ್ ಪೇಪರ್ ಅಂದರೆ ಖಾಲಿ ಹಾಲೆ ಪೇಪರನ್ನು ತಗೊಳ್ಬೇಕಾಗುತ್ತೆ ಇದನ್ನು ಮಾಡಲಿಕ್ಕೆ. ಅದರ ಮೇಲೆ ಟ್ರ್ಯಾಂಗಲನ್ನು ನೀವು ನೋಡಿ, ನಾನು ಯಾವ ಥರ ಬಿಡಿಸಿದ್ದೇನೆ. ಟ್ರ್ಯಾಂಗಲನ್ನು ಕಪ್ಪು ಶಾಯಿ ಪೆನ್ನಿನಿಂದ ಬಿಡಿಸಬೇಕಾಗುತ್ತೆ. ಟ್ರ್ಯಾಂಗಲನ್ನು ಬರೆಯಿರಿ. ನೋಡಿ, ನಿಮ್ಮ ವ್ಯಕ್ತಿಯ ಪೂರ್ತಿ ಹೆಸರು ಮೇಲೆ ಬರೀಬೇಕು. ನೋಡಿ, ಇಲ್ಲಿ ನಾನು ತೋರಿಸಿದ್ದೇನೆ. ನಿಮ್ಮ ವ್ಯಕ್ತಿಯ ಪೂರ್ತಿ ಹೆಸರು ಏನು ಅಂತ ಅವರದ್ದು, ನೀವು ಮುದ್ದು ಮುದ್ದಾಗಿ ಕರೆಯುವಂಥ ಹೆಸರಲ್ಲ, ಅವರ ಪೇರೆಂಟ್ಸ್ ಏನಿಟ್ಟಿದ್ದಾರೆ ಅದು. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರ ಪೂರ್ತಿ ಹೆಸರು ಬರೆದು 3 ಲೈನ್ ಹಾಕಬೇಕು. ನಾನು ತೋರಿಸ್ತಾ ಇದ್ದೇನೆ ನೋಡಿ, 3 ಲೈನ್. ಮತ್ತು ಕೆಳಗೆ ನಿಮ್ಮದು ಪೂರ್ತಿ ಹೆಸರು ಏನುಂಟು ನಿಮ್ಮ ಪೇರೆಂಟ್ಸ್ ಇಟ್ಟಿದ್ದಾರೆ ಅದು, ಅದನ್ನು ಬರೆದ್ಬಿಟ್ಟು ಕೆಳಗೆ 3 ಲೈನ್ ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ಹಾಕಬೇಕು. ನೋಡಿ, ಇನ್ನೊಮ್ಮೆ ನೋಡಿ, ಮೇಲೆ ನಿಮ್ಮ ವ್ಯಕ್ತಿಯ ಪೂರ್ತಿ ಹೆಸರು, ಕೆಳಗೆ ನಿಮ್ಮ ಪೂರ್ತಿ ಹೆಸರು. ಇಂದು ಈ ಕಾರ್ನರಲ್ಲಿ ನೋಡಿ ನಿಮ್ಮ Third Party ಯಾರಿದ್ದಾರೆ ನೋಡಿ, ನಿಮ್ಮಿಬ್ಬರ ಮಿಡ್ಲಲ್ಲಿ ಯಾರು Third Party ಇದ್ದಾರೆ, ಯಾವ ವ್ಯಕ್ತಿಯಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗ್ತಾ ಉಂಟು ಆ ವ್ಯಕ್ತಿಯ ಪೂರ್ತಿ ಹೆಸರು ಬರೆದು ಇಲ್ಲಿ ಆಗದ ಥರ 3 ಲೈನ್ ಹಾಕಲಿಕ್ಕೆ ಅಲ್ಲ, ಇದನ್ನೀಗ ಹೊಡಿಬೇಕು 3 ಲೈನ್ ಹಾಕಿ. ನೋಡಿ, ನಾನು ತೋರಿಸ್ತಾ ಇದ್ದೇನೆ ಯಾವ ಥರ ಹೊಡಿಬೇಕಂತ. ನೋಡಿ, ಇದೇ ಥರ ಹೊಡಿಬೇಕು ನೀವು ಕರೆಕ್ಟು ನೋಡಿ. ಒಮ್ಮೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಮ್ಮೆ ನೋಡಿ. ಮೇಲೆ ನಿಮ್ಮ ಹೆಸರು ಅಂದರೆ ನಿಮ್ಮ ವ್ಯಕ್ತಿಯ ಹೆಸರು ಬರೀತೀರಾ, ಕೆಳಗೆ ನಿಮ್ಮ ಹೆಸರು ಬರೀತೀರಾ, ಇಲ್ಲಿ Third Party ಬರೆದು ಲೈನ್ ಹಾಕ್ತೀರಾ. ಕರೆಕ್ಟ್ ಅದು ಲೈನಿಂಗ್ ನೋಡಿ ಹೇಗೆ ಹಾಕಿದ್ದೇನೆ ಅಂತ ಅದೇ ಥರ ಹಾಕಬೇಕು. ನೋಡಿ, ಇದರ ಮಿಡ್ಲಲ್ಲಿ ಟ್ರ್ಯಾಂಗಲಲ್ಲಿ ನೋಡಿ ಇದು ದೈವಿಕ ಸಂಖ್ಯೆ ಬರೀಬೇಕು. 2 3 5 5 6 0 8, 2 3 5 5 6 0 8 ಬರ್ಬಿಟ್ಟು ಈ ಥರ ಒಂದು ಚೌಕ ಹಾಕಬೇಕು. ಈ ಥರ ಚೌಕವನ್ನು ನೀವು ಸ್ಕ್ವೇರನ್ನು ಅಂದರೆ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಈ ಥರ ಹಾಕಬೇಕಾಗುತ್ತೆ ನೀವು. ಆ ನಂತರ ಇದನ್ನು ಮನಸ್ಫೂರ್ತಿಯಾಗಿ ಮಾಡಬೇಕು. ನಿಮ್ಮವರನ್ನು ನೆನೆಸ್ಬಿಟ್ಟು ನಿಮ್ಮ Third Party remove ಆಗಬೇಕು ಅಂತ ಮನಸ್ಸಿನಲ್ಲಿ ಒಂದು ಅಚಲವಾದ ನಂಬಿಕೆಯನ್ನು ಇಟ್ಟುಕೊಂಡು ಮಾಡಬೇಕು. ಆ ನಂತರ ನೀವು ಇದನ್ನು ರಿವರ್ಸ್ ಆಗಿ ಮಡಚಬೇಕು. 3 ಸಲ ಮಡಚಬೇಕು. ನಾನು ತೋರಿಸ್ತೇನೆ ಹೇಗೆ ಅಂದರೆ, ಮೇಲಿಂದಲ್ಲ ನೋಡಿ, ಮೇಲಿನಿಂದ ಮಡಚುವುದಲ್ಲ ನೋಡಿ, ಈ ಥರ ಕೆಳಗಿನಿಂದ ಮಡಚಬೇಕಾಗುತ್ತೆ. ಕೆಳಗಿನ ಪೊಸಿಷನಿಂದ ಪೇಪರನ್ನು ಒಂದು ಸಲ ಆಯಿತು, ಎರಡು ಸಲ ಆಯಿತು ನೋಡಿ, ಈಗ ಮೂರನೇ ಸಲ ಮಡಚುತ್ತಾ ಇದ್ದೇನೆ. ಈ ಥರ ಕೆಳಗಿನಿಂದ ಮೇಲೆ ಮಡಚಬೇಕಾಗುತ್ತೆ. ಇಷ್ಟು ಆದ ನಂತರ ನೀವು ಇದನ್ನು ಬ್ಲ್ಯಾಕ್ ಕಲರ್ ಪೇಪರ್ನಲ್ಲಿ ಬರ್ನ್ ಮಾಡಬೇಕಾಗುತ್ತೆ. ಅಂದರೆ ಕಪ್ಪು ಕಲರ್ ಕ್ಯಾಂಡ್ಲಿಯಲ್ಲಿ ಇದನ್ನು ಸುಡಬೇಕಾಗುತ್ತೆ. ಇದರ ಬೂದಿ ಉಳಿದಿರುತ್ತೆ ಅಲ್ಲ, ಆ್ಯಶಸ್, ಅದನ್ನು ಗಾಳಿಯಲ್ಲಿ ಊದಿಬಿಡಿ. ಇಷ್ಟು ಮಾಡಿ ನೀವು ಅಷ್ಟೇ. ಮತ್ತೆ ಇದನ್ನು ಮರೆತು ಬಿಡಿ, ಮಾಡಿದ್ದೀರಾ. ಆನಂತರ ಇದನ್ನು ಏನಾಗುತ್ತೆ ಏನೋ, ಬರ್ತಾರಾ ಇಲ್ವಾ ಹಾಗೆ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಆನಂತರ thank you god ಅಂತ ಹೇಳಿಬಿಟ್ಟು ಅಂದರೆ ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಆನಂತರ ಇದನ್ನು ಮರೆತು ಬಿಡಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಸೊ ನಮಗೆ ಒಳ್ಳೆಯದಾದಾಗ ನಾವು ದೈವದೇವರಿಗೆ ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ಹಾಗಾಗಿ ಇದನ್ನು 3 ಸಲ 15 ದಿವಸಕ್ಕೊಮ್ಮೆ ಕಂಟಿನ್ಯೂ ಆಗಿ ಮಾಡಬೇಕಾಗುತ್ತೆ. ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ಮಾಡಿದ ತಕ್ಷಣ ಇದು ನಿಮಗೆ ಆಟೋಮೆಟಿಕ್ ಗೊತ್ತಾಗುತ್ತೆ. ತುಂಬ ಅಡೆತಡೆಗಳಿರುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಇದಂದರೆ ಒಂದು 24 ಅವರ್ಸು, 48 ಅವರ್ಸು, ಅಥವಾ ಕೆಲವರಿಗೆ 7 ಡೇಸಲ್ಲಿ ಬಂದಿದೆ, ಇನ್ನು ಕೆಲವರಿಗೆ 2 ಡೇಸಲ್ಲಿ ಬಂದಿದ್ದವರಿದ್ದಾರೆ ನಾನು ಹೇಳಿದವರಿಗೆ. ಸೊ ಹಾಗಾಗಿ ವೆರಿ ಸೂನ್ ಬರುತ್ತೆ. ಬಟ್ ಸ್ವಲ್ಪ ತುಂಬ ಅಡೆತಡೆಗಳಿರುವಾಗ ಸ್ವಲ್ಪ 48 days, 41 days, 28 days, 21 days ಹಾಗೆ ಆಗುತ್ತೆ. ಇಲ್ಲಾಂದರೆ ವೆರಿ ಬೇಗ ಕ್ಲಿಯರ್ ಆಗಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾರಾದರೂ Third Party ಇದ್ದರೆ, ಪ್ರಾಬ್ಲಮ್ ಆಗ್ತಾಯಿದ್ರೆ ನೀವು ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.